ಇದು I A S ಅಧಿಕಾರಿಗೆ ಸಂಬಂಧಪಟ್ಟಂತ ಸ್ಫೋಟಕ ಸುದ್ದಿ. ನೂರು ಕೋಟಿ ಸರ್ಕಾರಿ ಭೂಮಿಯನ್ನೇ I A S ಅಧಿಕಾರಿ ಮಾರಿದ್ದಾರೆ. ಒಬ್ಬ I A S ಅಧಿಕಾರಿ ನೂರು ಕೋಟಿ ಬೆಲೆ ಬಾಳುವಂತ ಭೂಮಿಯನ್ನ ಮಾರಿದ್ದಾರೆ. ಒಬ್ಬ I A S ಅಧಿಕಾರಿ ಎಷ್ಟು ಭ್ರಷ್ಟರು ಇವರು, ನೂರು ಕೋಟಿ ಸರ್ಕಾರಿ ಭೂಮಿಯನ್ನ ಮಾರ್ತಾರೆ ಅಂತ ಅಂದ್ರೆ ವಾಸಂತಿ ಅಮರ್ ವಿರುದ್ಧ ಸರ್ಕಾರಿ ಭೂಮಿ ಮಾರಿದ ಆರೋಪ ಕೇಳಿ ಬರ್ತಾ ಇದೆ. ಯಾವುದೇ ಕ್ಷಣದಲ್ಲಿ I A S ಅಧಿಕಾರಿ ವಾಸಂತಿ ಅಮರ್ ವಿರುದ್ಧ ಎಫ್ಐಆರ್. ಬೆಂಗಳೂರು ವಿಶೇಷ ಜಿಲ್ಲಾಧಿಕಾರಿಯಾಗಿದ್ದ ವೇಳೆ ಸರ್ಕಾರಿ ಭೂಮಿಯನ್ನ ಮಾರಾಟ ಮಾಡಿದ್ದಾರೆ. ಇಲಾಖಾ ತನಿಖೆ ನಡೆಸೋದಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಸೂಚನೆಯನ್ನ ಕೊಟ್ಟಿದ್ರು. ಕಂದಾಯ ಇಲಾಖೆಯಲ್ಲಿನ ಪ್ರಾಥಮಿಕ ತನಿಖೆಯಲ್ಲಿ ಅಕ್ರಮ ಆಗಿರುವುದು ಸಾಬೀತಾಗಿದೆ. ಪ್ರಾದೇಶಿಕ ಆಯುಕ್ತರು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಯಿಂದ ತನಿಖೆ ನಡೀತಾ ಇದೆ. ಅಕ್ರಮ ಸಾಬೀತಾದ ಹಿನ್ನೆಲೆಯಲ್ಲಿ I A S ಅಧಿಕಾರಿ ವಾಸಂತಿ ಅಮರ್ ವಿರುದ್ಧ ಎಫ್ಐಆರ್ ಮಾಡಿ ಅಂತ ಶಿಫಾರಸು ಮಾಡಲಾಗಿದೆ. I A S ಅಧಿಕಾರಿ ಆಗಿರೋ ಕಾರಣ ಕೋರ್ಟ್ಗೆ ಅನುಮತಿ. ವಾಸಂತಿ ಅಮರ್ ವಿರುದ್ಧ ಎಫ್ಐಆರ್ ದಾಖಲಿಸಲು ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಯಾವುದೇ ಕ್ಷಣದಲ್ಲೂ ವಾಸಂತಿ ಅಮರ್ ವಿರುದ್ಧ ಎಫ್ಐಆರ್ ದಾಖಲಾಗುತ್ತೆ. ಅವಿದ್ಯಾವಂತರು ದೇಶಕ್ಕೆ ಮಾರಕ ಅಲ್ಲ, ವಿದ್ಯಾವಂತರೇ ದೇಶಕ್ಕೆ ಮಾರಕ ಅಂತ ಹೇಳಿ ಕೆಲವರು ಹೇಳ್ತಾ ಇರ್ತಾರೆ ದೊಡ್ಡವರು. ಇದನ್ನೆಲ್ಲ ನೋಡಿದಾಗ ನಿಜ ಅನ್ಸ್ಬಿಡುತ್ತೆ, ನಿಜ ಅನ್ಸ್ಬಿಡುತ್ತೆ. ಅವಿದ್ಯಾವಂತರಿಗೆ ಏನೂ ಗೊತ್ತಾಗಲ್ಲ, ತಾವೇನು, ತಮ್ಮ ಜೀವನ ಏನು, ದುಡಿದ ತಿಂದ್ವಾ ಅಷ್ಟೇ, ಅದು ಜೀವನ. ಆದರೆ I A S ಎಷ್ಟು ಕಷ್ಟಪಟ್ಟು ಓದಿ ದೇಶ ಸೇವೆಯನ್ನ ಮಾಡ್ತೀವಿ, ಜನರ ಸೇವೆಯನ್ನ ಮಾಡ್ತೀವಿ ಅಂತ ಹೇಳಿ ಪ್ರಾಮಿಸ್ ಮಾಡಿ ಅಧಿಕಾರದ ಗದ್ದುಗೆಯಲ್ಲಿ ಕೂತಿರ್ತಾರೆ. ಈ ಅಧಿಕಾರಿಗಳು ಮಾಡೋದೇನು? ಮಣ್ಣು ತಿನ್ನೋ ಕೆಲಸ, ಮಣ್ಣು ತಿನ್ನೋ ಕೆಲಸ ಸರ್ಕಾರದ. ಎಸ್, ಇವರೇ ನೋಡಿ, ವಾಸಂತಿ ಇವರ ಹೆಸರು ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ನೂರು ಕೋಟಿ ಬೆಲೆ ಬಾಳುವ ಭೂಮಿಯನ್ನ, ಸರ್ಕಾರದ ಭೂಮಿಯನ್ನ ಈ I A S ಅಧಿಕಾರಿ ಮಾರಿದ್ದಾರೆ. ಹೆಸರು ವಾಸಂತಿ ಅಮರ್. ಇವರ ವಿರುದ್ಧ ಕೇಳಿ ಬರ್ತಾ ಇರುವಂತಹ ಆರೋಪ, ಯಾವುದೇ ಕ್ಷಣದಲ್ಲಿ ಬೇಕಾದರೂ I A S ಅಧಿಕಾರಿ ವಾಸಂತಿ ಅಮರ್ ವಿರುದ್ಧ ಎಫ್ಐಆರ್ ದಾಖಲಾಗುತ್ತೆ. ಬೆಂಗಳೂರು ವಿಶೇಷ ಜಿಲ್ಲಾಧಿಕಾರಿ ಆಗಿದ್ದಂತಹ ಸಂದರ್ಭದಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಭೂಮಿಯನ್ನ ಮಾರಾಟ ಮಾಡಿದ್ದಾರೆ ಇವರು. ಬೆಂಗಳೂರು ವಿಶೇಷ ಜಿಲ್ಲಾಧಿಕಾರಿ ಆಗಿದ್ರು ಇವರು. ಆ ಸಂದರ್ಭದಲ್ಲಿ ಯಾರಿಗೂ ಗೊತ್ತಾಗಲ್ಲ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಅಂತ ಹೇಳಿ ಇವರು ಕಣ್ಣು ಮುಚ್ಕೊಂಡು ಸರ್ಕಾರಿ ಭೂಮಿಯನ್ನ ಮಾರಾಟ ಮಾಡಿಬಿಟ್ಟಿದ್ದಾರೆ. ಸರ್ಕಾರಿ ಭೂಮಿಯನ್ನ ಮಾರಾಟ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯ ತನಿಖೆ ನಡೆಸೋದಕ್ಕೆ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಸೂಚನೆಯನ್ನ ಕೊಟ್ಟಿದ್ರು. ಕಂದಾಯ ಇಲಾಖೆಯಲ್ಲಿನ ಪ್ರಾಥಮಿಕ ತನಿಖೆಯಲ್ಲಿ ಅಕ್ರಮ ಆಗಿರೋದು ಸಾಬೀತಾಗಿದೆ. ಅಕ್ರಮ ಆಗಿರೋದು ಸಾಬೀತಾಗಿದೆ. ಪ್ರಾದೇಶಿಕ ಆಯುಕ್ತರು ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಯಿಂದ ತನಿಖೆ ನಡೆಯಿತು, ಅಕ್ರಮ ಸಾಬೀತಾಗಿದೆ. ಈ ಹಿನ್ನೆಲೆಯಲ್ಲಿ I A S ಅಧಿಕಾರಿ ವಾಸಂತಿ ಅಮರ್ ವಿರುದ್ಧ ಎಫ್ಐಆರ್ಗೆ ಶಿಫಾರಸು ಮಾಡಲಾಗಿದೆ.
I A S ಅಧಿಕಾರಿ ಆಗಿರುವಂತಹ ಕಾರಣ ಕೋರ್ಟ್ ಅನುಮತಿ ಪಡೆದು ಎಫ್ಐಆರ್ ಅನ್ನ ದಾಖಲು ಮಾಡಬೇಕು. ಸೊ ಈಗ ವಾಸಂತಿ ಅಮರ್ ವಿರುದ್ಧ ಎಫ್ಐಆರ್ ದಾಖಲಿಸುವುದಕ್ಕೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಯಾವುದೇ ಕ್ಷಣದಲ್ಲೂ ವಾಸಂತಿ ಅಮರ್ ವಿರುದ್ಧ ಎಫ್ಐಆರ್ ದಾಖಲಾಗುತ್ತೆ. ವಾಸಂತಿ ಅಮರ್ ನೂರು ಕೋಟಿ ಅಕ್ರಮ. ಬೆಂಗಳೂರು ಉತ್ತರ ವಿಭಾಗದ ವಿಶೇಷ ಜಿಲ್ಲಾಧಿಕಾರಿ ಆಗಿದ್ರು ವಾಸಂತಿ ಅಮರ್ ಅವರು. ದಾಸನಪುರ ಹೋಬಳಿ ಹುಚ್ಚನಪಾಳ್ಯ ಗ್ರಾಮದ ಸರ್ಕಾರಿ ಭೂಮಿಯನ್ನ ಮಾರಾಟ ಮಾಡಿದ್ದಾರೆ. ವಿಶೇಷ ಜಿಲ್ಲಾಧಿಕಾರಿ ಆಗಿದ್ದಂಥ ಸಂದರ್ಭದಲ್ಲಿ ದಾಸನಪುರ ಹೋಬಳಿ ಹುಚ್ಚನಪಾಳ್ಯ ಗ್ರಾಮದ ಸರ್ಕಾರಿ ಭೂಮಿಯನ್ನ ಇವರು ಮಾರಾಟ ಮಾಡಿದ್ದಾರೆ. ಹತ್ತು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಜಮೀನು ಬೇರೆಯವರಿಗೆ ಬೇರೆಯವರ ಖಾತೆಗೆ ವರ್ಗಾಯಿಸಿರೋದು, ಕೊಟ್ಟಿರೋದು. ಹತ್ತು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಜಮೀನನ್ನ ನಿಯಮ ಬಾಹಿರವಾಗಿ ಖಾಸಗಿಯವರಿಗೆ ಸರ್ಕಾರಿ ಭೂಮಿಯನ್ನ ಮಾರಾಟ ಮಾಡಿದ್ದಾರೆ. ನಿಯಮ ಬಾಹಿರವಾಗಿ. ಇವ್ರಿಗೇನ್ರಿ ಹಕ್ಕಿದೆ ಸರ್ಕಾರಿ ಭೂಮಿಯನ್ನ ಮಾರಾಟ ಮಾಡೋದಕ್ಕೆ? ಇವ್ರಿಗೇನ್ ಹಕ್ಕಿದೆ? ನೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಹತ್ತು ಎಕರೆ ಇಪ್ಪತ್ತು ಗುಂಟೆ ಭೂಮಿ ಅದು. ನೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುತ್ತೆ ಹತ್ತು ಎಕರೆ ಇಪ್ಪತ್ತು ಗುಂಟೆ ಭೂಮಿ, ಅದನ್ನ ಮಾರಾಟ ಮಾಡಿರೋದು. ಸರ್ವೆ ನಂಬರ್ ಎಂಟರಲ್ಲಿದ್ದ ಸರ್ಕಾರಿ ಭೂಮಿ ಹತ್ತು ಎಕರೆ ಇಪ್ಪತ್ತು ಗುಂಟೆ.